ಹಾಯ್ ಫ್ರೆಂಡ್ಸ್, ಮನೇಲಿ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರೋರಿಗೋಸ್ಕರ ಒಂದು ಸಿಂಪಲ್ ಟ್ರಿಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಮಣ್ಣಿನ ದೀಪ. ಮಣ್ಣಿನ ದೀಪನೇ ತೊಗೊಳ್ಳಿ, ಬೇರೆ ದೀಪದಲ್ಲೆಲ್ಲ ಹಚ್ಚೋ ಹಾಗಿಲ್ಲ. ಮೂರು ಕರ್ಪೂರ, ಗೆಡ್ಡೆ ಕರ್ಪೂರ ತಗೊಳ್ಳೋ ಹಾಗಿದ್ರೆ ಒಂದು ಸಾಕು. ಗೆಡ್ಡೆ ಕರ್ಪೂರ ಇಲ್ಲ ಅನ್ನೋರು ಮನೇಲಿರೋ ಕರ್ಪೂರನ ಮೂರು ತೊಗೊಳ್ಳಿ. ಒಂದು ಹತ್ತು ರೂಪಾಯಿದು ತುಪ್ಪದ ಪ್ಯಾಕೆಟ್ ತೊಗೊಂಡಿದ್ದೀನಿ. ನಾನು ಮನೇಲಿರೋ ತುಪ್ಪನೂ ಯೂಸ್ ಮಾಡಲ್ಲ, ಯಾಕೆಂದರೆ ಯಾವಾಗಂದರೆ ಯಾವಾಗಲೇ ಮುಟ್ಟಿರ್ತೀವಿ ಅಂತ ಹೇಳಿ ಅಂಗಡಿಯಿಂದ ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಂಬಂದ್ಬಿಟ್ಟು ಈ ದೀಪನ ಹಚ್ತೀನಿ. ದೀಪ ಹಚ್ಚೋವಾಗ ಯಾವುದೇ ಥರ ನೆಗೆಟಿವ್ ಥಾಟ್ಸ್ ನಿಮ್ಮ ಮೈಂಡಲ್ಲಿ ಇರಬಾರ್ದು. ಯಾಕೋ ನನ್ನ ಹಣೆ ಬರನೇ ಸರಿ ಇಲ್ಲ, ಯಾಕೋ ನನ್ನ ಟೈಮ್ ಸರಿ ಇಲ್ಲ, ನನಗೆ ಯಾಕೆ ಈ ಥರ ಆಗ್ತಾಯಿದೆ, ನನಗೆ ಯಾಕೆ ಈ ಥರ ನಡೀತಾ ಇರುತ್ತೆ ಅಂತ ಎಲ್ಲ ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾಯಿರಿ. ಇವತ್ತಲ್ಲ ನಾಳೆ ಏನಾದರೂ ಒಂದು ಆಗುತ್ತೆ, ನಾವು ಅಂದ್ಕೊಂಡಿದ್ದು ಇವತ್ತಲ್ಲ ನಾಳೆ ಆಗೇ ಆಗುತ್ತೆ, ಇನ್ನು ಮುಂದೆ ಆದರೂ ಒಳ್ಳೆಯದಾಗುತ್ತೆ, ಇನ್ನು ಮುಂದೆ ನಮ್ಗೆ ಯಾವುದೇ ಥರ ಪ್ರಾಬ್ಲಮ್ಸ್ ಇರಲ್ಲ. ಈ ಥರ ನೀವು ಮೈಂಡಲ್ಲಿ ಅಂದ್ಕೊಂಡು ಅಂದ್ಕೊಂಡು ಆ ದೀಪ ಹಚ್ಚೋದ್ರಿಂದ ನಮ್ಮ ಮೈಂಡಲ್ಲಿರೋ ಎನರ್ಜಿನ ಆ ದೀಪ ತಗೊಳ್ಳುತ್ತೆ.
ವಿಡಿಯೋ ನೋಡಿದ್ರಿ ಅಲ್ವಾ? ವಿಡಿಯೋ ನೋಡಿದ್ಮೇಲೆ ಎಲ್ರಿಗೂ ಡೌಟ್ ಸ್ಟಾರ್ಟ್ ಆಗಿರುತ್ತೆ, ಇದನ್ನು ಯಾವತ್ತು ಮಾಡಬೇಕು, ಯಾರು ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅಂತ ಎಲ್ಲ. ಸೊ ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಇದನ್ನು ಯಾವತ್ತು ಬೇಕಾದರೂ ಮಾಡ್ಬೋದು, ಇಂಥ ದಿನವೇ ಮಾಡಬೇಕು ಅಂತ ಎಲ್ಲ ಏನೂ ಇಲ್ಲ. ಯಾವಾಗ ಮಾಡಬೇಕು ಅಂತ ಅಂದರೆ, ನೈಟ್ ಊಟ ಮಾಡಿ ಮಲ್ಗಕ್ಕೆ ಹೋಗ್ತೀವಲ್ಲ, ಆವಾಗ ಮಲ್ಗಕ್ಕೆ ಹೋಗೋಕ್ಕೆ ಮುಂಚೆ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಇದನ್ನು ಕಿಚನಲ್ಲೇ ಮಾಡಬೇಕು, ಇನ್ನೆಲ್ಲೂ ಮಾಡೋಂಗಿಲ್ಲ, ಕಿಚನಲ್ಲೇ ಮಾಡಬೇಕು. ಇದನ್ನು ಮಾಡೋದಕ್ಕಿಂತ ಮುಂಚೆ ಕಿಚನೆಲ್ಲ ಸ್ವಲ್ಪ ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಳಿ. ಕಿಚನಲ್ಲಿ ಏನಾದರೂ ಸಿಂಕ್ ಇದ್ದರೆ ಸಿಂಕಲ್ಲಿರೋ ಪಾತ್ರೆನೆಲ್ಲ ನೀಟಾಗಿ ವಾಶ್ ಮಾಡ್ಕೊಬಿಡ್ಬೇಕು. ಯಾಕೆಂದರೆ ಆ ದೀಪ ಅಷ್ಟು ಏನು ನಮ್ಮ ಲೈಫಲ್ಲಿ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ, ಪಾಸಿಟಿವ್ನ ಕ್ರಿಯೇಟ್ ಮಾಡುತ್ತೆ, ಮನೇಲಿರೋ ನೆಗೆಟಿವಿಟಿನೆಲ್ಲ ದೂರ ಮಾಡುತ್ತೆ. ಅದಕ್ಕೋಸ್ಕರ ಕಿಚನ್ ಸ್ವಲ್ಪ ಕ್ಲೀನಾಗಿರಬೇಕು. ಮತ್ತು ಎಲ್ರಿಗೂ ಯಾವಾಗ ಬೇಕಾದರೂ ಮಾಡ್ಬೋದಾ, ಸ್ನಾನ ಮಾಡಬೇಕಾ, ಪೂಜೆ ಮಾಡಬೇಕಾ, ಫೇಸ್ ವಾಶ್ ಏನಾದರೂ ಮಾಡ್ಕೋಬೇಕಾ ಮಲಗೋವಾಗ ಅಂತ ಎಲ್ಲ ಏನಾದರೂ ಕೇಳಿದ್ರೆ ಆ ಥರ ಎಲ್ಲ ಏನೂ ಇಲ್ಲ. ಪೀರಿಯಡ್ಸ್ ಆದಾಗ ಮಾಡಬೇಡಿ, ನಾನ್ ವೆಜ್ ತಿಂದಾಗ ಮಾಡಬೇಡಿ. ಮಿಕ್ಕಿದ ದಿನ ನೀವು ಯಾವಾಗಾದ್ರು ಸ್ನಾನ ಮಾಡಿರ್ತೀರಲ್ವ, ಆ ಟೈಮಲ್ಲಿ ನಿಮಗೆ ಮಾಡಬೇಕು ಅಂತ ಅನಿಸಿದ್ರೆ ಮಾಡ್ಕೊಳ್ಳಿ. ಇದನ್ನು ಎಷ್ಟು ದಿನ ಮಾಡಬೇಕು ಅಂತ ಕೇಳೋ ಅಂಥವ್ರು ಇರ್ತೀರಾ. ಎಷ್ಟು ದಿನ ಅಂತ ಅಂದರೆ ಇಷ್ಟು ದಿನ ಅಂತಲೇ ಏನಿಲ್ಲ, ನಮ್ಮ ಲೈಫಲ್ಲಿ ನಾವು ನೆಮ್ಮದಿಯಾಗಿರಬೇಕು ಅನ್ನೋ ಹಾಗಿದ್ರೆ ಇದನ್ನು ಮಾಡೋದು ವಾರಕ್ಕೆ ಒಂದೇ ಸರ್ತಿ ಅಲ್ವಾ. ಅದರಿಂದ ನಿಮ್ಗೆ ಯಾವಾಗೆಲ್ಲ ಬಿಡುವು ಸಿಗುತ್ತೋ ಅವತ್ತೆಲ್ಲ ಮಾಡ್ಬೋದು. ಇವತ್ತು ನಾನು ಭಾನುವಾರ ಮಾಡಿದ್ದೀನಿ, ನೆಕ್ಸ್ಟ್ ಭಾನುವಾರನೇ ಮಾಡಬೇಕಂದ್ರೆ ಆ ಥರ ಎಲ್ಲ ಏನೂ ಇಲ್ಲ. ಇವಾಗ ಪೀರಿಯಡ್ಸ್ ಯಾವಾಗಲೂ ಆಗಿರ್ತೀವಿ, ಯಾರಾದರೂ ನೆಂಟರು ಬಂದಿರ್ತಾರೆ ಅಥವಾ ಮನೇಲೇ ನಾನ್ ವೆಜ್ ಮಾಡಿರ್ತೀವಿ, ಅಂಥ ಟೈಮಲ್ಲೆಲ್ಲ ಅವತ್ತೇ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೀವು ಯಾವಾಗ ನಿಮಗೆ ಕಂಫರ್ಟ್ ಅಂತ ಅನಿಸುತ್ತೋ, ಒಟ್ಟಿನಲ್ಲಿ ವೀಕ್ಲಿ ಒಂದಿನ ಎರಡು ದಿನ ಹಿಂದೆ ಮುಂದೆ ಆಗೇ ಆಗುತ್ತೆ, ಯಾವಾಗ ಬೇಕಾದರೂ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಂಥದ್ದೇ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ.